ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಒಂದು ಪ್ರಮುಖ ರಕ್ತನಾಳ ಮತ್ತು ಲಿಂಫ್ ನೋಡ್ ಒಳಗೊಂಡಿರುವ 3ನೇ ಹಂತದ ಮೂತ್ರಪಿಂಡದ ಕ್ಯಾನ್ಸರ್‌ಗೆ ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯಲ್ಲಿ ಯಶಸ್ವಿಯಾಗಿ ಚಿಕಿತ್ಸೆ. ಮೈಸೂರಿನ ಮಣಿಪಾಲ್ ಆಸ್ಪತ್ರೆಯು ಇತ್ತೀಚೆಗೆ 71 ವರ್ಷದ ರೋಗಿಯಲ್ಲಿ ದೊಡ್ಡ ಗಾತ್ರದ ಟ್ಯೂಮರ್ ಥ್ರಾಂಬಸ್ ಮತ್ತು ಇನ್ಫೀರಿಯರ್ ವೆನಾ ಕ್ಯಾವಾ ಜೊತೆಗೆ ಕಿಡ್ನಿ ಕ್ಯಾನ್ಸರ್‌ನ ಸಂಕೀರ್ಣ ಪ್ರಕರಣದ ಬಗ್ಗೆ ಜಾಗೃತಿ ಮೂಡಿಸಲು ಪತ್ರಿಕಾಗೋಷ್ಠಿಯನ್ನು ನಡೆಸಿತು.
ಮೂರು ಜನ ಮಾತ್ರ ಅಲ್ಲ, ಅನೆಸ್ಥೆಟಿಸ್ಟ್ ಇದ್ದರು, ಇಂಟೆನ್ಸಿವಿಸ್ಟ್ ಇದ್ದರು, ಇನ್ನೂ ಕೆಲವು ಸರ್ಜನ್ಗಳಿದ್ದರು. ಇಷ್ಟು ಜನ ಸೇರಿಕೊಂಡು ಮಾಡಿರುವಂಥ ಒಂದು ಆಪ್ರೇಷನ್ನು ಸಕ್ಸಸ್ಫುಲ್ಲಾಗಿ ಆಯಿತು ಅಂತ ಹೇಳೋಕೆ ಸಂತೋಷ ಪಡ್ತೀವಿ. ಆ ಕಾರಣದಿಂದ ಈ ಪ್ರೆಸ್ ಮೀಟನ್ನು ಮಾಡ್ತಾ ಇದ್ದೀವಿ. ಡಾಕ್ಟರ್ ದಿನೇಶ್ ಅವರು ಆ ಕೇಸ್ ಬಗ್ಗೆ ಈಗ ಹೇಳ್ತಾರೆ. ಕಿಡ್ನಿಯನ್ನು ತೆಗೀಲಿಕ್ಕೆ ಆಗಲ್ಲ, ಇದರಲ್ಲಿ ತುಂಬ ಲಿವರ್ ಡಿಸೆಕ್ಷನ್ ಇದೆ, ಇನ್ಫೀರಿಯರ್ ವೆನಕೆವಾ ಡಿಸೆಕ್ಷನ್ ಇದೆ. ಇದೆಲ್ಲ ನನ್ನ ಕೈಯಲ್ಲಿ ಅಥವಾ ಡಾಕ್ಟರ್ ದಿನೇಶ್ ಕೈಯಲ್ಲಿ ಒಬ್ಬರ ಕೈಯಲ್ಲೇ ಮಾಡೋಕ್ಕಾಗಲ್ಲ. ಡಾಕ್ಟರ್ ಪೈ ಅವರ ಸಹಾಯ ಇದರಲ್ಲಿ ಬಹಳ ಅಗತ್ಯ. ಡಾಕ್ಟರ್ ಪೈ ಅವರು ಸರ್ಜಿಕಲ್ ಗ್ಯಾಸ್ಟ್ರೋಎಂಟ್ರಾಲಜಿಸ್ಟ್ ಮತ್ತು ಲಿವರ್ ಸ್ಪೆಷಲಿಸ್ಟು. ಅವರು ಈ ಆಪ್ರೇಷನಲ್ಲಿ ತುಂಬ ಒಂದು ಮಹತ್ವವಾದ ಒಂದು ಪಾತ್ರವನ್ನು ನಿಭಾಯಿಸಿದ್ದಾರೆ. ಅವರೊಂದು ಎರಡು ಮಾತು ಹೇಳಬೇಕು ಅಂತ ಕೇಳಿ.
ಹಲೋ, ಈಗ
ಆಲ್ಮೋಸ್ಟ್ 2 ತಿಂಗಳಿಂದ ಮೂತ್ರದಲ್ಲಿ ರಕ್ತ ಬರ್ತಾ ಇದೆ ಮತ್ತು ತೂಕ ಕಡಿಮೆ ಆಗ್ತಾ ಇದೆ ಅಂತ ನಮ್ಮಲ್ಲಿ ಬಂದಾಗ ನಾವು ಅವ್ರನ್ನ ಪರೀಕ್ಷೆ ಮಾಡಿ ಮತ್ತು ಕೆಲವು ಟೆಸ್ಟ್ಗಳನ್ನು ಮಾಡಿದ್ವಿ. ಟೆಸ್ಟ್ಗಳಂದರೆ ಅಲ್ಟ್ರಾಸೌಂಡ್ ಮಾಡಿದಾಗ ರೈಟ್ ಕಿಡ್ನಿಲಿ ಒಂದು ಗೆಡ್ಡೆ ಇದೆ ಅಂತ ಗೊತ್ತಾಯಿತು. ಸೊ ಅದು ಆ ಗೆಡ್ಡೆ ಯಾವ ಥರ ಗೆಡ್ಡೆ ಅನ್ನೋದಕ್ಕೆ ನಾವು ಖಚಿತಪಡಿಸ್ಕೊಳ್ಳೋಕ್ಕೆ CT ಯೂರೋಗ್ರಾಮ್ ಟೆಸ್ಟ್ ಮಾಡಿದ್ವಿ. CT scan ಮಾಡೋದ್ರಿಂದ ನಮಗೆ ಅದು ಗೆಡ್ಡೆ ಎಷ್ಟು ದೊಡ್ಡದಿದೆ, ಅದು ಏನಾದ್ರು ಕ್ಯಾನ್ಸರ್ ಗೆಡ್ಡೆನಾ ಮತ್ತು ಅದೆಲ್ಲಾರು ಬೇರೆ ಕಡೆಗೆ ಸ್ಪ್ರೆಡ್ ಆಗಿದೆಯಾ ಅನ್ನೋದು ಗೊತ್ತಾಗತ್ತೆ. ಸೊ CT scan ಮಾಡಿದಾಗ ಇದು ರೈಟ್ ಕಿಡ್ನಿದು ಕ್ಯಾನ್ಸರ್ ಅಂತ ಗೊತ್ತಾಯಿತು. ರೀನಲ್ ಸೆಲ್ ಕಾರ್ಸಿನೋಮಾ ಅಂತೀವಿ ನಾವು. ಅದು ಬರೀ ಕಿಡ್ನಿಗೆ ಅಲ್ಲದೆ ಅದು ಅಲ್ಲಿಂದ ರೀನಲ್ ವೇನಿಂದ ಮುಖಾಂತರ ಒಂದು ಇನ್ಫೀರಿಯರ್ ವೆನಾಕೇವಾ, ಅಂದರೆ ಇದು ಒಂದು ದೊಡ್ಡ ರಕ್ತನಾಳ, ಇದು ವೇನ್ ಅಂತೀವಿ. ಇದು ಕೆಳಹೊಟ್ಟೆ ಮತ್ತು ಕಾಲುಗಳಿಂದ ರಕ್ತವನ್ನು ವಾಪಸ್ ತಗೊಂಡೋಗಿ ಹಾರ್ಟ್ಗೆ ಸೇರಿಸುವಂಥ ಒಂದು ರಕ್ತನಾಳ. ಇದು ಒಂದು ದೊಡ್ಡ ರಕ್ತನಾಳ. ಈ ಕಿಡ್ನಿ ಕ್ಯಾನ್ಸರು ಅಲ್ಲಿವರೆಗೂ, ರಕ್ತನಾಳದವರೆಗೂ, ಇನ್ಫೀರಿಯರ್ ವಿನಾಕೇವಾ ಅಂತೀವಿ. ಸೊ ಅಲ್ಲಿವರೆಗೂ ಅದು ಹಬ್ಬಿತ್ತು. ಆ ರಕ್ತನಾಳದ್ದು ಸ್ಟೇಜ್ ನಾವು ಕ್ಯಾಲ್ಕುಲೇಟ್ ಮಾಡಿದಾಗ ಬರೀ ರೀನಲ್ ವೇನಲ್ಲೇ ಇದ್ದರೆ ಸ್ಟೇಜ್ 1 ಅಂತೀವಿ. ಅದು ರಕ್ತನಾಳದು ಲಿವರ್ವರೆಗೂ ಹೋಗಿದ್ರೆ ಸ್ಟೇಜ್ 2 ಅಂತೀವಿ. ಮತ್ತು ಅದು ಲಿವರಿಂದ ಮೇಲೆ ಹೋಗಿ ಹಾರ್ಟ್ವರೆಗೂ ಹೋಗುತ್ತೆ ಕೆಲವು ಸಲ, ರೈಟ್ ಸೈಡ್ ಆಫ್ ಹಾರ್ಟ್ವರೆಗೂ. ಸೊ ಆ ಒಂದು ಕಿಡ್ನಿದು ಟ್ಯೂಮರು ಥ್ರಾಂಬಸ್ಸು, ಕಿಡ್ನಿ ರೀನಲ್ ಸೆಲ್ ಕಾರ್ಸಿನೋಮಾದು ಥ್ರಾಂಬಸ್ಸು ಅಲ್ಲಿವರೆಗೂ ಹೋಗಿತ್ತು. ಅದ್ರ ಜೊತೆಗೆ ಲಿಂಫ್ ನೋಡ್ ಅಂತ ಹೇಳ್ತೀವಿ, ಪಕ್ಕ ಇರುವಂಥ ಒಂದು ಲಿಂಫ್ ಡ್ರೈನೇಜ್ ಮಾಡುವಂಥ ಒಂದು ಲಿಂಫ್ ನೋಡ್ಸ್ಗಳಿರುತ್ತೆ. ಸೊ ಅಲ್ಲಿಗೂ ಹೋಗಿತ್ತು. ಸೊ CT scan ಮಾಡಿದಾಗ ಇದು ಸ್ಟೇಜ್ 3 ಕ್ಯಾನ್ಸರ್ ಅಂತ ಗೊತ್ತಾಯಿತು. ಸ್ಟೇಜ್ 1 ಅಂದರೆ ಬರೀ ಕಿಡ್ನಿಲೇ ಲೆಸ್ ದೆನ್ 7 ಸೆಂಟಿಮೀಟ್ರ್ ಇದ್ದರೆ ಸ್ಟೇಜ್ 1 ಅಂತೀವಿ. ಮೋರ್ ದೆನ್ 7 ಸೆಂಟಿಮೀಟರ್ ಇದ್ದರೆ ಸ್ಟೇಜ್ 2 ಅಂತೀವಿ. ಅದು ರಕ್ತನಾಳಕ್ಕೆ ಹೋದಾಗ ಸ್ಟೇಜ್ 3 ಅಂತೀವಿ. ಸೊ ಸ್ಟೇಜ್ 3 ಕ್ಯಾನ್ಸರ್ಗೆ one of the best treatment ಅಂದರೆ ಇದು ಸರ್ಜರಿ ಮಾಡಿ ತೆಗೆಯುವಂಥದ್ದು. ಅಂದರೆ ಇದು ಕಿಡ್ನಿ ಸಿಂಪಲಾಗಿ ತೆಗೆಯೋದಕ್ಕೂ ಸ್ಟೇಜ್ 1 ಸ್ಟೇಜ್ಗೂ ಸ್ಟೇಜ್ 3ಗೂ ವ್ಯತ್ಯಾಸ ಇರುತ್ತೆ. ಸ್ಟೇಜ್ 3 ಕ್ಯಾನ್ಸರಲ್ಲಿ ಏನಾಗುತ್ತೆ, ಈ ಒಂದು ಕ್ಯಾನ್ಸರು ರಕ್ತನಾಳಕ್ಕೆ ಹೋಗಿರುತ್ತೆ. ರಕ್ತನಾಳಕ್ಕೆ ಹೋದಾಗ ಅದನ್ನು ನಾವು ಕೇರ್ಫುಲ್ಲಾಗಿ ಡಿಸ್ಲಾರ್ಜ್ ಆಗ್ದಂಗೆ, ಆ ಒಂದು ಕ್ಯಾನ್ಸರು ಡಿಸ್ಲಾರ್ಜ್ ಆಗಿ ಲಂಗ್ಸ್ಗೆ ಹೋಗೋ ಚಾನ್ಸಸ್ ಇರುತ್ತೆ, ಹಾರ್ಟ್ಗೆ ಹೋಗೋ ಚಾನ್ಸಸ್ ಇರುತ್ತೆ. ಆ ಥರ ಆದಾಗ ಪಲ್ಮನರಿ ಎಂಬೋಲಿಸಮ್ ಆಗ್ಬೋದು, ಹಾರ್ಟ್ ಫೇಲ್ಯೂರ್ ಆಗ್ಬೋದು. ಸೊ ಅದರಿಂದ ಇದನ್ನು ನಾವು ಕೇರ್ಫುಲ್ಲಾಗಿ ತೆಗಿಬೇಕಾಗತ್ತೆ. ಸೊ ಇದು ರಕ್ತನಾಳ ಲಿವರ್ ಹಿಂದೆನೂ ಹೋಗ್ತಿರುತ್ತೆ, ಪ್ಲಸ್ ಹಾರ್ಟ್ಗೂ ಹೋಗ್ತಿರುತ್ತೆ. ಇದು ಮೇನ್ ರಕ್ತನಾಳ, ಕಾಲಿಂದ ರಕ್ತನ ತಗೊಂಡು ಹೋಗುವಂಥ ರಕ್ತನಾಳ ಇದು. ಸೊ ಅದನ್ನು ನಾವು ಕೇರ್ಫುಲ್ಲಾಗಿ ಓಪನ್ ಮಾಡಿ ಆ ಒಂದು ಕಿಡ್ನಿಗಿಂದ ಪ್ಲಸ್ ಅಲ್ಲಿಗೂ ಹೋಗಿರುವಂಥ ಒಂದು ಕ್ಯಾನ್ಸರನ್ನು ತೆಗೆಯುವಂಥ ಒಂದು ಕಾಂಪ್ಲೆಕ್ಸ್ ಸರ್ಜರಿ ಇದು. ಇದನ್ನು ಮಾಡೋಕ್ಕೆ ಡಾಕ್ಟರ್ ಉಪೇಂದ್ರ ಶೆಣೈ ಸರ್ ಹೇಳ್ದಂಗೆ ಕಾರ್ಡಿಯೋ ವ್ಯಾಸ್ಕ್ಯುಲರ್ ಸರ್ಜನ್ ಮತ್ತು surgical gastroenterologist and liver surgeon ಎಲ್ಲರೂ ಸೇರಿ ಮಾಡುವಂಥ ಒಂದು ಸರ್ಜರಿ. ಸೊ ಇದನ್ನು ಸಕ್ಸಸ್ಫುಲ್ಲಾಗಿ ಮಾಡಿ ಅದೊಂದು ಕಿಡ್ನಿಲಿ ಇದ್ದಿದ್ದ ಕ್ಯಾನ್ಸರ್ ಅಲ್ಲದೆ ಆ ಒಂದು ರಕ್ತನಾಳದಲ್ಲಿ ಇದ್ದಿದ್ದ ಅನ್ನು ತೆಗೆದು, ಅದು ಲಿಂಫ್ ನೋಡ್ ಅಂತ ಇರುತ್ತೆ, ಅದನ್ನು ತೆಗೆದು ನಾವು ಅದನ್ನು ಪೇಷಂಟ್ಗೆ ಇದೊಂದು ಸರ್ಜರಿ ಒಂದು 4 to 5 hours ಆಗುವಂಥ ಸರ್ಜರಿ. ಮತ್ತು ಒನ್ ಡೇ ICUನಲ್ಲಿದ್ದು ಅವರು, ಅದಾದಮೇಲೆ ಒಂದು 5 ದಿನ ವಾರ್ಡಲ್ಲಿದ್ದು ಅವರು ಚೆನ್ನಾಗಾಗಿ ಮನೆಗೆ ಹೋದರು. ಈಗ ಆಲ್ರೆಡಿ ಸರ್ಜರಿ ಮಾಡಿ 7 ತಿಂಗಳಾಗಿದೆ. 7 ತಿಂಗಳಾದ ನಂತರ ಅವ್ರಿಗೆ ಏನು ಮೂತ್ರದಲ್ಲಿ ರಕ್ತ ಹೋಗ್ತಿತ್ತು ಅದು ನಿಂತೋಗಿ ಅವ್ರಿಗೆ ಏನು ವೆಯ್ಟ್ ಲಾಸ್ ಆಗ್ತಾಯಿತ್ತು ಈ ಒಂದು ಕ್ಯಾನ್ಸರಿಂದ, ಅವರು ಮತ್ತೆ ಈಗ ನಾರ್ಮಲ್ ವೆಯ್ಟ್ ಗೇನ್ ಆಗಿದ್ದಾರೆ. ಮತ್ತೆ ಅವರು ಚೆಕಪ್ಗೆ ಬಂದಾಗ ಬೇರೆ ಕಡೆ ಎಲ್ಲಾದರೂ ಕ್ಯಾನ್ಸರ್ ಮತ್ತೆ ಏನಾದ್ರು ಬಂದಿದೆಯಾ ಅಂತ ನಾವು 7 ತಿಂಗಳಿಗೆ ಪೆಟ್ ಸ್ಕ್ಯಾನ್ ಮಾಡಿದಾಗ ಅದು ಎಲ್ಲೂ ಕಾಣಿಸ್ಕೊಂಡಿಲ್ಲ. ಅದು ಮತ್ತೆ ಬರೋ ರಿಸ್ಕ್ ಇರುತ್ತೆ ಈ ಥರ ಸ್ಟೇಜ್ 3 ಕ್ಯಾನ್ಸರ್ ಇದ್ದಾಗ. ಸೊ ನಮ್ಮ ಮೆಡಿಕಲ್ ಆಂಕಾಲಜಿಸ್ಟು ಮತ್ತೆ ಅದು ಬರ್ದಂಗೆ ಅದಕ್ಕೆ ಒಂದು ಇಮ್ಯುನೋಥೆರಪಿ ಅಂತ ಕೆಲವು ಟ್ಯಾಬ್ಲೆಟ್ಸ್ಗಳನ್ನು ತಗೋತಾ ಇದ್ದಾರೆ. ಸೊ ಇದು ತಗೊಳ್ಳೋದ್ರಿಂದ ಮತ್ತೆ ಅಲ್ಲಿ ಎಲ್ಲಾರು ಮೈಕ್ರೋಸ್ಕೋಪಿಕ್ ಡಿಸೀಸ್ ಇದ್ದರೆ ಅದನ್ನು ಈ ಒಂದು immunotherapy will take care of. So ಇಲ್ಲಿ ಹೇಳೋಕ್ಕೆ ಬಯಸೋದು ಏನಂದರೆ, ಇದು ಒಂದು ಕಾಂಪ್ಲೆಕ್ಸ್ ಸರ್ಜರಿ ಆಗಿರೋದ್ರಿಂದ ಎಲ್ಲ ಸ್ಪೆಷಾಲಿಟಿ ಇರುವಂಥ ಒಂದು ಫೆಸಿಲಿಟಿಲಿ ಈ ಸರ್ಜರಿ ಮಾಡಿದಾಗ ಸಕ್ಸಸ್ ರೇಟು ಬಹಳ ಚೆನ್ನಾಗಿರುತ್ತೆ, ಕ್ಯೂರೇಟಿವ್ ರೇಟ್ ಆಗುತ್ತೆ, ಕ್ಯೂರ್ ಆಗುತ್ತೆ ಈ ಒಂದು ಕ್ಯಾನ್ಸರು. ಮತ್ತು ಸೇಫಾಗಿ ಒಂದು ಮಾಡುವಂಥ ಒಂದು ನಮ್ಮ ಹಾಸ್ಪಿಟ್ಲಲ್ಲಿ ಎಲ್ಲ ಸೌಲಭ್ಯಗಳು ಇರೋದ್ರಿಂದ ಈ ಒಂದು ಸಕ್ಸಸ್ಫುಲ್ ಸರ್ಜರಿ ಆಗೋಕ್ಕೆ ಒಂದು ಫೆಸಿಲಿಟೀಸು, ಇನ್ನೊಂದು ಎಲ್ಲ ಒಂದು ಫೆಸಿಲಿಟಿಲಿ ಈ ಸರ್ಜರಿನ. ಮತ್ತು ಕೊನೆಗೆ ಹೇಳ ಬಯಸೋದು ಅಂದರೆ, ಸುಮಾರು ಸಲ ಒಂದು ಜನರಿಗೆ, ಪಬ್ಲಿಕ್ಗೆ ಏನು ಒಪಿನಿಯನ್ ಅಂದರೆ, ಕ್ಯಾನ್ಸರ್ ಅಂದರೆ ಕ್ಯೂರ್ ಆಗಲ್ಲ, ಭಯ ಪಡ್ತಾರೆ. ಈವನ್ ಸ್ಟೇಜ್ 3 ಇದ್ರೂ ಒಂದು ಕ್ಯೂರ್ ಮಾಡುವಂಥ ಚಾನ್ಸ್ ಇರುತ್ತೆ ಅನ್ನೋದನ್ನು ನಾವು ಇಲ್ಲಿ ಪಬ್ಲಿಕ್ಗೆ ಮೆಸೇಜ್ ಕೊಡಬೇಕಾಗಿ ಬರುತ್ತೆ. ಸೊ ಆದ್ದರಿಂದ ಈ ಒಂದು ಮೆಸೇಜನ್ನು ನಮ್ಮ ಇವರಲ್ಲಿ ವಿನಂತಿ ಏನಂದರೆ, ಇದನ್ನು ನಾವು ಪಬ್ಲಿಕ್ಗೆ ತಲುಪಿಸಿದ್ರೆ ಆದಷ್ಟು ಅವರು ತಿಳ್ಕೊಂಡು ಅವ್ರಿಗೆ ಈ ಥರ ಒಂದು ತೊಂದರೆಗಳಿದ್ದಾಗ ಅರ್ಲಿ ಸ್ಟೇಜಲ್ಲಿ ಬಂದರೆ ಇನ್ನೂ ಬೆಟರ್ ಇರುತ್ತೆ. ಅರ್ಲಿ ಸ್ಟೇಜಲ್ಲಿ ಇದ್ದಾಗ ಕ್ಯೂರೇಟಿವ್ ರೇಟ್ ಜಾಸ್ತಿ ಇರುತ್ತೆ, ಸರ್ಜರಿನೂ ಫಾಸ್ಟಾಗಿ ಆಗುತ್ತೆ, ಬೇಗನೂ ವಾಸಿ ಆಗುತ್ತೆ, ಮತ್ತು chances of cure will be high. So ಇಷ್ಟು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತಿದ್ದೀನಿ.
ಕಿಡ್ನಿ ಕ್ಯಾನ್ಸರ್ ಇರುವಾಗ ಅದರ ಮುಂದೆ ದೊಡ್ಡ ಕರುಳಿರುತ್ತೆ, ಅದರ ಮೇಲೆ ಲಿವರ್ ಇರುತ್ತೆ. ಸೊ ನಾವು ಈ ರಕ್ತನಾಳ ಎಕ್ಸ್ಪೋಸ್ ಮಾಡಬೇಕು ಅಂದರೆ, ನಾನು ಎಕ್ಸ್ಪೋಸ್ ಮಾಡಿದ್ರೆ ಡಾಕ್ಟರ್ ಉಪೇಂದ್ರ ಶೆಣೈ ಸರ್ಗೆ ಅದು ಓಪನ್ ಮಾಡಿ ಆ ಕ್ಲಾಟ್, ಆ ಟ್ಯೂಮರ್ ತೆಗಿಯೋಕ್ಕಾಗೋದು ರಕ್ತನಾಳದಿಂದ. ಎಕ್ಸ್ಪೋಸ್ ಮಾಡಬೇಕು ಅಂದರೆ ನಾನು ಲಿವರು ಎತ್ತಿ ಲೆಫ್ಟಿಗೆ ರಿಫ್ಲೆಕ್ಟ್ ಮಾಡಬೇಕು, ಆವಾಗ ಆ ರಕ್ತನಾಳ ಎಕ್ಸ್ಪೋಸ್ ಆಗುತ್ತೆ. ಪ್ಲಸ್ ದೊಡ್ಡ ಕರುಳು ನಮ್ಮ ಟ್ಯೂಮರ್ ಮೇಲಿಂದ ಎತ್ತಿ ಆಚೆ ಕಡೆಗೆ ಮಾಡಿದ್ರೇ ನಮಗಿದು ಎಕ್ಸ್ಪೋಸ್ ಮಾಡಿಬಿಟ್ಟು ಆ ಕಿಡ್ನಿ ತೆಗೆಯೋದಾಗಲಿ ರಕ್ತನಾಳ ಎಕ್ಸ್ಪೋಸ್ ಮಾಡೋದಾಗಲಿ ಮಾಡೋಕ್ಕಾಗೋದು. ಇದರಲ್ಲಿ ಸ್ಟೇಜ್ 2 ಇತ್ತು, ಲಿವರ್ ಹಿಂದೆ ತನಕ ಈ ರಕ್ತನಾಳದೊಳಗಡೆ ಟ್ಯೂಮರ್ ಹೋಗಿತ್ತು. ಸೊ ನಾವು ಲಿವರ್ ಮೇಲೆ ತನಕ ಹೋಗಿ ಆ ಇನ್ಫೀರಿಯರ್ ವೆನಾ ಕಾವ ನಾವು ಎತ್ತಬೇಕು ಅಥವಾ ಕಂಟ್ರೋಲ್ ಮಾಡೋಕೆ ಆಗಬೇಕು. ಕಂಟ್ರೋಲ್ ಮಾಡದೆ ನಾವು ಆ ರಕ್ತನಾಳ ಓಪನ್ ಮಾಡಿದರೆ ಬ್ಲೀಡಿಂಗ್ ಆಗಿ ಪೇಷಂಟಿಗೆ ಅಪಾಯ ಬರುತ್ತೆ. ಸೊ ನಾವು ಲಿವರು ಮೊಬಿಲೈಸ್ ಮಾಡಿ ಲೆಫ್ಟಿಗೆ ತಗೊಂಡು ಆ ರಕ್ತನಾಳ ಎಕ್ಸ್ಪೋಸ್ ಮಾಡಿ ಅದಕ್ಕೆ ನಾವು ವ್ಯಾಸ್ಕುಲರ್ ಲೈಗೇಚಸ್, ವ್ಯಾಸ್ಕುಲರ್ ಟೇಪ್ಸ್ ಅಂತ ಹೇಳ್ತೀವಿ. ಟೇಪ್ಸ್ ಹಾಕಿ ಕಂಟ್ರೋಲ್ ಮಾಡಿ ಕ್ಲ್ಯಾಂಪ್ ಮಾಡಿದ ಮೇಲೆ ನಾವು ರಕ್ತನಾಳ ಓಪನ್ ಮಾಡೋದು. ಸೊ ಆ ಕೆಲಸ ನಾವು 3 ಜನ ಸೇರಿದರೆ ಮಾತ್ರ ಯಶಸ್ವಾಗಿ ಕಂಪ್ಲೀಟ್ ಮಾಡೋಕ್ಕೆ ಆಗೋದು. ಅದೇ ಕಾರಣದಲ್ಲಿ ನಾವು 3 ಜನ ಪ್ಲಸ್ ನಮ್ಮ ತಲೆಭಾಗ, ಪೇಷಂಟ್ ತಲೆಭಾಗದಲ್ಲಿ ಅನಸ್ಥೀಷಿಯಾಲಜಿಸ್ಟ್ ಅವರು ಕೂಡ ಒಂದು ಮುಖ್ಯವಾಗಿರೋ ಪಾತ್ರ ನಿಭಾಯಿಸ್ತಾರೆ. ಅವ್ರ ಬ್ಲಡ್ ಬ್ಲೀಡಿಂಗ್ ಆಗಿ ಪೇಷಂಟ್ ಬ್ಲಡ್ ಪ್ರೆಷರ್ ಕಮ್ಮಿ ಆಗೋರ್ಗ ಸಪೋರ್ಟ್ ಮಾಡಿ ಮೇಂಟೈನ್ ಮಾಡ್ಕೊಂಡು ಹೋಗೋದು, ಇದೆಲ್ಲ ಅವ್ರ ಕಡೆಯಿಂದನೂ ಆಗಬೇಕು. ಪ್ಲಸ್ ನಮ್ಮ 3 ಸರ್ಜಿಕಲ್ ಸ್ಪೆಷಾಲಿಟಿಗಳಿಂದನೂ ಇಷ್ಟು ಕೆಲಸ ಮಾಡಿ ಇನ್ನೊಂದು ಮೆಸೇಜ್ ಈಗ ಆಲ್ರೆಡಿ ಡಾಕ್ಟರ್ ದಿನೇಶ್ ಹೇಳಿದ್ದಾರೆ. ಕ್ಯಾನ್ಸರ್ ಅಂದರೆ ನಮ್ಮ ಜನಗಳಲ್ಲಿ ತುಂಬ ಮೂಢನಂಬಿಕೆಗಳು, ಅದು ಕ್ಯೂರ್ ಆಗಲ್ಲ, ಈ ಥರದ್ದೆಲ್ಲ ಇದೆ ಮನಸ್ಸಲ್ಲಿ. ಬಟ್ ಇದು ಸ್ಟೇಜ್ 3 ಕ್ಯಾನ್ಸರು, ಅದು ಕ್ಯೂರ್ ಮಾಡೋಕ್ಕೆ ಅವಕಾಶ ಇದೆ ಅಂತ ಮೆಸೇಜು ನಮ್ಮ ಜನಗಳಿಗೆ ತಲುಪಿಸ್ಬೇಕು. ಅದಕ್ಕೂ ಕೂಡ ಈ ಪ್ರೆಸ್ ಕಾನ್ಫರೆನ್ಸ್ ಮಾಡಿರೋದು. ನಾವು ಒಗ್ಗಟ್ಟಲ್ಲಿ ನಿಂತ್ರೇ ಸರ್ಜಿಕಲ್ ಸ್ಪೆಷಾಲಿಟೀಸು ಈ ಒಳ್ಳೆ ರಿಸಲ್ಟ್ ಕೊಡೋಕ್ಕೆ ಸಾಧ್ಯವಾಗಿರೋದು. ನಾನೇ ಎಲ್ಲೇ ಮಾಡ್ತೀನಿ ಅಂತ ತಿಳ್ಕೊಂಡು ಕೂತ್ಕೊಂಡ್ರೆ ಇಷ್ಟು ಒಳ್ಳೆ ರಿಸಲ್ಟ್ ಕೊಡೋಕ್ಕೆ ಸಾಧ್ಯವಿಲ್ಲ. ಆ ಒಂದು ಮಲ್ಟಿ ಡಿಸಿಪ್ಲಿನರಿ ಅಪ್ರೋಚ್ ಅಂತ ಹೇಳ್ತೀವಿ ನಾವು. ನಾವು 3 surgical speciality plus supportive specialities like anaesthetist, intensive care doctor, including the nurses in the hospital have done their excellent job to give the good result to the patient. Thank you very much. ಈ ಕಿಡ್ನಿ ಕ್ಯಾನ್ಸರ್ದ ಲಕ್ಷಣಗಳು ಆಲ್ರೆಡಿ ಡಾಕ್ಟರ್ ದಿನೇಶ್ ಹೇಳಿದ್ದಾರೆ, ಆದರೂ ನಾನು ಇನ್ನೊಂದು ಸರ್ತಿ ಹೇಳ್ತೀನಿ. ಯೂರಿನಲ್ಲಿ ಬ್ಲಡ್ ಹೋಗೋದು, ಬೆನ್ನೋವು, ಸೊಂಟದ ಹತ್ರ ಕಿಡ್ನಿ ಇರುವ ಜಾಗ, ಹೊಟ್ಟೆದು ಹಿಂಭಾಗದಲ್ಲಿ ಅಲ್ಲಿ ನೋವು ಬರುತ್ತೆ. ರೀಸೆಂಟ್ ಆನ್ಸೆಟ್ ಬೆನ್ನೋವು ಇದ್ದರೆ ಇದೆಲ್ಲ ಇನ್ವೆಸ್ಟಿಗೇಷನ್ ಮಾಡುವಂಥದ್ದು ಅವಶ್ಯಕತೆ ಇದೆ. ಈಗ ಸಡನ್ನಾಗಿ ಚೆನ್ನಾಗಿದ್ದವರು ಒಂದು ಇದ್ದಕ್ಕಿದ್ದಾಗೆ ಬೆನ್ನೋವು ಶುರು ಆಯಿತು, ಯೂರಿನಲ್ಲಿ ಬ್ಲಡ್ ಹೋಗೋಕ್ಕೆ ಶುರು ಆಯಿತು, ವೆಯ್ಟ್ ಲಾಸು, ಇದೆಲ್ಲ ಕ್ಯಾನ್ಸರ್ ಲಕ್ಷಣಗಳು, ಎಸ್ಪೆಷಲಿ ಕಿಡ್ನಿ ಕ್ಯಾನ್ಸರ್ದು ಲಕ್ಷಣಗಳು. ಸೊ ಹಾಗೆ ಬಂದಾಗ ಇನ್ವೆಸ್ಟಿಗೇಷನ್ ನಾವು ಸ್ಕ್ಯಾನ್ ಮಾಡಿ ಇದೆಲ್ಲ ಮಾಡಿ ಡಾಕ್ಟ್ರ್ ಹತ್ರ ಹೋದರೆ ನಾವು ಇದೆಲ್ಲ ಮಾಡಿ ಪತ್ತೆ ಮಾಡ್ತೀವಿ ಕ್ಯಾನ್ಸರ್. ಎಕ್ಸಾಕ್ಟ್ ಕಾಸ್ ಕಿಡ್ನಿ ಕ್ಯಾನ್ಸರಿಗೆ ಯಾರಿಗೂ ಗೊತ್ತಿಲ್ಲ. ಎಲ್ಲ ಕ್ಯಾನ್ಸರ್ ಥರನೂ ಇದೊಂದು ಕ್ಯಾನ್ಸರು, ಇಂಥದೇ ಕಾರಣಕ್ಕೆ ಕಿಡ್ನಿಯಲ್ಲಿ ಕ್ಯಾನ್ಸರ್ ಬರುತ್ತೆ ಅಂತ ಯಾರಿಗೂ ಗೊತ್ತಿಲ್ಲ. ಮತ್ತು ಈ ಪ್ರಶ್ನೆಗೆ ಕರೆಕ್ಟಾಗಿರೋ ಉತ್ತರ ಡಾಕ್ಟರ್ ದಿನೇಶ್ ಕೊಡೋದು ಒಳ್ಳೆಯದು.
ಒಟ್ಟಿಗೆ ರಕ್ತ ಬಂತು ಅಂದ್ಕೊಂಡು ಸುಮಾರು ಜನ ಸುಮ್ಮನಾಗ್ಬಿಡ್ತಾರೆ, ನೀರು ಕುಡ್ಕೊಂಡೋ ಎಳ್ನೀರು ಕುಡ್ಕೊಂಡೋ ಏನೋ ಟ್ರೀಟ್ಮೆಂಟು. ಸೊ ಇದು ಒಂದು ಸಂದೇಶ. ರಕ್ತ ಬಂದಾಗ ಮೂತ್ರದಲ್ಲಿ ಯಾವಾಗಲೂ ನಾವು ಬರೀ ಕಲ್ಲಿದೆ ಅನ್ಕೋಬಾರ್ದು, ಇಲ್ಲ ಇನ್ಫೆಕ್ಷನ್ ಆಗಿದೆ, ಇಲ್ಲ ಬರೀ ಹೀಟ್ ಆಗಿದೆ ಅನ್ಕೋಬಾರ್ದು. ಬೇರೆ ಕಾರಣಗಳು ಇರುತ್ತೆ ಅನ್ನೋದನ್ನು ನಾವು ಜನರಿಗೆ ತಲುಪಿಸ್ಬೇಕು. ಯಾಕೆಂದರೆ ಎಸ್ಪೆಷಲಿ ಓಲ್ಡ್ ಏಜಲ್ಲಿ ರಕ್ತದಲ್ಲಿ ಮೂತ್ರ ಬಂದರೆ ಕಿಡ್ನಿಲಿ ಕ್ಯಾನ್ಸರ್ ಇರ್ಬೋದು, ಇಲ್ಲ ಯುರಿನರಿ ಬ್ಲ್ಯಾಡ್ರಲ್ಲಿ ಕ್ಯಾನ್ಸರ್ ಇರ್ಬೋದು. ನೋವು ಇಲ್ಲದೆ ಬರುವಂಥ ಒಂದು ರಕ್ತದಲ್ಲಿ ಮೂತ್ರದಲ್ಲಿ ರಕ್ತ ಬಂದಾಗ ಕೇರ್ಫುಲ್ಲಾಗಿರಬೇಕು. ಎರಡನೇ ಕ್ವಶನ್ ನಿಮ್ಮದು, ಏನಕ್ಕೆ ಬರುತ್ತೆ ಕ್ಯಾನ್ಸರ್ ಅಂತ. ಈಗ ಯಾವುದೇ ನಮ್ಮ ಒಂದು ಬಾಡಿಲಿ ಕ್ಯಾನ್ಸರ್ ಆಗಬೇಕಂದ್ರೆ ಸುಮಾರು ಕಾರಣಗಳಿರುತ್ತೆ, ಮಲ್ಟಿಫ್ಯಾಕ್ಟೋರಿಯಲ್ ಅಂತೀವಿ. ಸಾಮಾನ್ಯವಾಗಿ ಕಿಡ್ನಿ ಕ್ಯಾನ್ಸರ್ದು ರೀಸನ್ಸು ಗೊತ್ತಿಲ್ಲ ಮೆಜಾರಿಟಿ ಆಫ್ the time ಏನು ಬರುತ್ತೆ. ಮತ್ತು ಕೆಲವು ಕಾರಣಗಳಿದೆ. ಸ್ಮೋಕಿಂಗಿಂದ ಬರ್ತಾರೆ ಅಂತದೆ. ಸ್ಮೋಕಿಂಗಿಂದ ನಿಮ್ಗೆ ಹೇಳ್ದಂಗೆ ಬಾಯಿಂದ ಹಿಡಿದು ಕರಳಲ್ಲಿ ಕ್ಯಾನ್ಸರ್ ಬರ್ಬೋದು, ಅದೇ ಥರ ಕಿಡ್ನಿಲಿ ಬರ್ಬೋದು, ಬ್ಲ್ಯಾಡ್ರಲ್ಲಿ ಬರ್ಬೋದು. ಸೊ ಈ ಒಂದು smoking one of the important factor for kidney cancer. ಇನ್ನೊಂದು ಕೆಲವು ಟಾಕ್ಸಿನ್ಸ್ ಅಂತೀವಿ, ಪೆಸ್ಟಿಸೈಡ್ಸ್ ಯೂಸ್ ಮಾಡ್ತಿರ್ಬೋದು. ಈಗ ನಮಗೆ ಈ ಬಂದಿದ್ದ ಪೇಷಂಟು ಫಾರ್ಮರು, ಸೊ ಪೆಸ್ಟಿಸೈಡ್ಸ್ ಎಲ್ಲ ಮುಟ್ತಿರ್ತಾರೆ. ಸೊ ಅದರಿಂದ ಇರ್ಬೋದು ಅನ್ನೋ ಒಂದು ಸಂಶಯ ಇರುತ್ತೆ. ಮತ್ತು ಜೆನೆಟಿಕ್ ಆಲ್ಟ್ರೇಷನ್, ಯಾವುದೇ ಒಂದು ಕ್ಯಾನ್ಸರ್ಗೆ ಒಂದು ಜೀನ್ ಅನ್ನೋದು ಇರುತ್ತೆ. ಆ ಜೀನು ಕ್ಯಾನ್ಸರ್ ಆಗ್ದಂಗೆ ಒಂದು ಪ್ರತಿಯೊಂದು ಆರ್ಗನಲ್ಲೂ ತಡೀತಾ ಇರುತ್ತೆ. ಅದು ಯಾವಾಗ ಮಾರ್ಪಾಡಾಗುತ್ತೆ, ಮ್ಯುಟೇಷನ್ ಅಂತ ಏನಂತೀವಿ ನಾವು, ಮಾರ್ಪಾಡಾದಾಗ ಆ ಒಂದು ಪರ್ಟಿಕ್ಯುಲರ್ ಅಂಗಾಂಗದಲ್ಲಿ, ಒಂದು ಆರ್ಗನಲ್ಲಿ ಕ್ಯಾನ್ಸರ್ ಬರೋ ಚಾನ್ಸ್ ಇರುತ್ತೆ. ಸೊ ಇದು ಎಲ್ಲ ಕ್ಯಾನ್ಸರ್ಗೂ ಅನ್ವಯ ಆಗುತ್ತೆ. ಕಿಡ್ನಿ ಇರ್ಬೋದು, ಲಿವರ್ ಇರ್ಬೋದು, ಇಂಟೆಸ್ಟೈನ್ ಇರ್ಬೋದು. ಯಾವಾಗ ಈ ಒಂದು ಜೀನ್ಸು ಮಾಡಿಫೈ ಆಗುತ್ತೆ, ಮ್ಯುಟೇಷನ್ ಅಂತ ಏನಂತೀವಿ, ಅದರಿಂದನೂ ಕ್ಯಾನ್ಸರ್ ಬರುತ್ತೆ. ಎನ್ವಿರಾನ್ಮೆಂಟ್ ಇರ್ಬೋದು, ಪೊಲ್ಯೂಷನ್ ಇರ್ಬೋದು, ಜೆನೆಟಿಕ್ ಮ್ಯೂಟೇಷನ್ ಇರ್ಬೋದು, ಸ್ಮೋಕಿಂಗ್ ಇರ್ಬೋದು, ಪೆಸ್ಟಿಸೈಡ್ಸ್ ಎಕ್ಸ್ಪೋಜರ್ ಇರ್ಬೋದು. ಸೊ ಇದೆಲ್ಲ ಕಾರಣಗಳು. ಕೆಲವು ಸಲ ಇವೆಲ್ಲ ಕಾರಣಗಳು ಇಲ್ಲದೇ ಇರ್ಬೋದು. ಕೆಲವು ಸಲ ಅವ್ರ ಪೆಸ್ಟಿಸೈಡ್ಗೆ ಎಕ್ಸ್ಪೋಜರ್ ಇಲ್ಬೋದು, ಸ್ಮೋಕರ್ಸ್ ಇಲ್ಲದೆ ಇರ್ಬೋದು. ಆಗೇನಾಗುತ್ತೆ, ಜೀನ್ ಮ್ಯೂಟೇಷನ್ ಆಗಿ ಈ ಒಂದು ಕ್ಯಾನ್ಸರ್ ಆಗೋ ರಿಸ್ಕ್ ಇರುತ್ತೆ. ಅದರಿಂದ 10% of any cancer in the body for that matter hereditary ಇರುತ್ತೆ. ತಂದೆಗಿದ್ರೆ ಮಗನಿಗೂ ಬಂದಿರ್ಬೋದು, ಒಂದು ಅಂಗಾಂಗ ಅವ್ರಿಗೆ ಬಂದಿರ್ಬೋದು, ಬೇರೆ ಅಂಗಾಂಗ ಇನ್ನೊಬ್ರಿಗೆ ಬಂದಿರ್ಬೋದು. ಸೊ ಅದರಿಂದ ಕ್ಯಾನ್ಸರ್ ಬರೋಕ್ಕೆ ಸುಮಾರು ಕಾರಣಗಳಿರುತ್ತೆ. ಸೊ ಇದು ಬಂದಾಗ ನಾವು ತೋರಿಸ್ಕೊಂಡು ಅದಕ್ಕೆ ಯಾವುದೇ ಲಕ್ಷಣಗಳು, ಕಾಮನ್ ಆಗಿರೋ ಲಕ್ಷಣಗಳನ್ನ ಫಸ್ಟ್ ಥಿಂಕ್ ಮಾಡಿದ್ರು, ಕೆಲವು ಸಲ ಏನೇ ಪ್ರಾಬ್ಲಮ್ ಬಂದರೂ ಡಾಕ್ಟ್ರ್ ಹತ್ರ ಬಂದಾಗ ನಮಗೆ ಗೊತ್ತಿರುತ್ತೆ ಆ ಏಜಲ್ಲಿ ಆ ಒಂದು ತೊಂದರೆ ಬಂದಾಗ ಕಾಮನ್ ಆಗಿರೋ ತೊಂದರೆ ಅಲ್ಲದೆ ಬೇರೆ ಕಾರಣಗಳು ಇರ್ಬೋದಾ. ಫಾರ್ ಎಕ್ಸಾಂಪಲ್, ಈ ಪೇಷಂಟ್ಗೆ ಅವ್ರ ಮನೇಲಿ ಫಸ್ಟು ಹೀಟ್ ಇದೆ, ಉರಿ ಮೂತ್ರ ಇದೆ, ಇನ್ಫೆಕ್ಷನ್ ಆಗಿರ್ಬೋದು ಅಂತ ಸಿಂಪಲಾಗಿ ಅವರೇ ಮನೇಲಿ ರೆಮಿಡಿ ಟ್ರೀಟ್ಮೆಂಟ್ ಮಾಡ್ಕೊಂಡಿದ್ರು. 2 ಮಂತ್ಸ್ ಆದಮೇಲೆ ಬಂದರು. ಸೊ ವೆಯ್ಟ್ ಎಲ್ಲ ಲೂಸ್ ಆಗಿ ಬ್ಲೀಡಿಂಗ್ ಜಾಸ್ತಿ ಆದಾಗ, ಸೊ ಅರ್ಲಿ ಬಂದರೆ, ಅರ್ಲಿ ಡಿಟೆಕ್ಟ್ ಆದರೆ ಟ್ರೀಟ್ಮೆಂಟು ಈಸಿ, ಕ್ಯೂರೇಟಿವ್ ರೇಟು ಜಾಸ್ತಿ, ಮತ್ತು ಅವ್ರದ್ದು ಲೈಫ್ ಎಕ್ಸ್ಪೆಕ್ಟೆನ್ಸಿನೂ ಜಾಸ್ತಿ ಇರುತ್ತೆ. ಸೊ ಅದು ಒಂದು ಸಂದೇಶ.
71 ವರ್ಷ ಇವರಿಗೆ. ಸೊ ಆ ಕಾರಣದಿಂದ ಹೌದು, ಸ್ವಲ್ಪ ಎಕ್ಸ್ಪೆಂಡಿಚರ್ ಬರುತ್ತೆ. ಬಟ್ಟು ಅವರಿಗೆ ಅದರ ಮೇಲೆ ಮಣಿಪಾಲ್ ಫೌಂಡೇಶನಿಂದ 50,000ದಿಂದ 2 ಲಕ್ಷ ರೂಪಾಯಿವರೆಗೂ ಅವರು ಧನ ಸಹಾಯ ಮಾಡ್ತಾರೆ.
ಹಾರ್ಟ್ಗೆ ವಾಪಸ್ ರಕ್ತನಾಳ ತೊಗೊಂಡು ಹೋಗೋದು. ಸೊ ಈ ಕ್ಯಾನ್ಸರ್ ಇಲ್ಲಲ್ದೆ ಇಲ್ಲಿಗೂ ಹೋಗಿದೆ. ಸೊ ಅದೇ ಥರ ಇಲ್ಲಿ ಇದು ಈ ಥರ ಸೆಕ್ಷನ್ಸು ಇಲ್ಲಿಂದ ಇಲ್ಲಿಗೆ ಇಲ್ಲಿವರೆಗೂ ಹೋಗಿದೆ. ಇಲ್ಲಿ ಹಾರ್ಟ್ ಇರುತ್ತೆ, ಹಾರ್ಟಿಂದ ಒಂದು ಸ್ವಲ್ಪ ಹತ್ರದವರೆಗೂ ಈ ಕ್ಯಾನ್ಸರ್ ಇಲ್ಲಿವರೆಗೂ ಹೋಗಿರುತ್ತೆ. ಸೊ ಅದನ್ನು ನಾವು ಹುಷಾರಾಗಿ ತೆಗಿಬೇಕಾಗತ್ತೆ. Next slide. So ಇದು ಅದ್ರದ್ದು ಗೆಡ್ಡೆ, ಇದು ರಕ್ತನಾಳದಲ್ಲಿ ಇದ್ದಂಥ ಟ್ಯೂಮರು, ಇದು ಲಿಂಫ್ ನೋಡಲ್ಲಿ ಇದ್ದಂಥ ಟ್ಯೂಮರು. ಸೊ ಎಲ್ಲನೂ ತಗ್ಲಿಕ್ಕಲೇ ಸಕ್ಸಸಿವ್ ರೇಟು ಚೆನ್ನಾಗಿರುತ್ತೆ. ಅದಕ್ಕೆ ನಾವು CT scan ಮಾಡಿ ಎಲ್ಲೆಲ್ಲಿದೆ ಅಂತ ತಿಳ್ಕೊಂಡು ನಾವು ಮೆಂಟಲಿ ಪ್ರಿಪೇರ್ ಆಗಿ ಎಲ್ಲ ಸ್ಪೆಷಾಲಿಟಿನೂ ಇನ್ವಾಲ್ವ್ ಮಾಡಿ ಮಾಡೋದ್ರಿಂದ ರಿಸಲ್ಟ್ಸು ಚೆನ್ನಾಗಿರುತ್ತೆ. ಸೊ ಬಯಾಪ್ಸಿ ರಿಪೋರ್ಟ್ನ ಅದನ್ನು ನಾವು ಕನ್ಫರ್ಮ್ ಮಾಡ್ಕೋತೀವಿ. ಬಯಾಪ್ಸಿ ಕಳಿಸಿ ಯಾವ ಥರ ಕ್ಯಾನ್ಸರು, ಹೇಗಿರುತ್ತೆ ಪ್ರೊಗ್ನೋಸಿಸು, ಹೈ ರಿಸ್ಕ್ ಕ್ಯಾನ್ಸರಾ, ಲೋ ಗ್ರೇಡ್ ಕ್ಯಾನ್ಸರಾ ಅನ್ನೋದು ಬಯಾಪ್ಸಿ ಅದನ್ನು ಮೈಕ್ರೋಸ್ಕೋಪಲ್ಲಿ ಪೆಥಾಲಜಿಸ್ಟು ಎಕ್ಸಾಮಿನ್ ಮಾಡಿ ಅದೊಂದು ರಿಪೋರ್ಟ್ ಕೊಟ್ಟಾಗ ಮತ್ತೆ ಆಂಕಾಲಜಿಸ್ಟು ನೋಡಿ ಮತ್ತೆ ಅದನ್ನು ಬರ್ದಂಗೆ ಕೆಲವು ಮೆಡಿಕೇಷನ್ಸ್ ಇರುತ್ತೆ, ಅದನ್ನು ಕೊಡಬೇಕಾಗತ್ತೆ. ಸೊ ಅದೊಂದು ಜಸ್ಟ್ ಗ್ಲಿಮ್ಸು. ಸೊ ಈಗ ನೋಡಿದ್ರೆ ನೀವು ಹ್ಯಾಂಡ್ಸು 2, 4, 6 ಹ್ಯಾಂಡ್ಸ್ ಇದೆ. ಅಂದರೆ 3 ಸರ್ಜನ್ಸ್ಗಳು ಅಂತ ಮಾಡ್ತಾ ಇರುವಂಥ ಒಂದು ಇದು ಸರ್ಜರಿ. ಸೊ ಆವಾಗಲೇ ಇದ್ರದ್ದು ರಿಸಲ್ಟ್ಸ್ ಚೆನ್ನಾಗಿ ಬರೋದು. ಎಲ್ಲ ಸ್ಪೆಷಾಲಿಟಿನೂ ಇನ್ವಾಲ್ವ್ ಮಾಡಿ, ಎಲ್ಲ ಎಕ್ಸ್ಪರ್ಟ್ಸ್ನ ಇನ್ವಾಲ್ವ್ ಮಾಡಿ ಮಾಡಿದಾಗ ಇದೊಂದು ಸಕ್ಸಸ್ ರೇಟ್ಸ್ ಭಾಳ ಚೆನ್ನಾಗಾಗುತ್ತೆ. Thank you.